ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
Welcome to my new vlog. ಇವಾಗ ದಿಲೀಪ್ ವಿಡಿಯೋ ಮಾಡ್ತಾವ್ರೆ. ಎಲ್ಗೋಯ್ತಾ ಇದ್ದೀರಾ ದಿಲೀಪ್?
Aarav ವಿನ್ಮಯಿಗೆ ಮುಡಿ ಕೊಡಕ್ ಹೋಗ್ತಾ ಇದೀವಿ. ಭವ್ಯ ನೋಡಿ ಓವರ್ ಮೇಕಪ್ ಮಾಡ್ಕೊಂಡಿದ್ದಾರೆ. ನಾನ್ ನೋಡಿ ಫುಲ್ ಏನ್ ಹಾಕೊಂಡಿದ್ದ, ಕ್ರೀಮ್ ಕೂಡ ಹಾಕೊಂಡಿದ್ದಾನ.
ಫುಲ್ ಏರ್ ಡೈ ಹಾಕೊಂಡು.
ನಾನು ಬರೀ 5 ನಿಮಿಷ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ.
ಅಲ್ಲುಜ್ಜಕ್ಕೆ 5 ನಿಮಿಷ ಬೇಕು, ಏನು ಹೊಳ್ಬಿಡ್ತಾ ಗುರು ನೀನು?
ನೋಡಿ ಇವರು ಒಂದ 15 ನಿಮಿಷ ಸ್ನಾನ ಮಾಡ್ಕೊಂಡ್ ಬಂದವ್ರೆ. 15 ನಿಮಿಷ ಲೇಟ್ ಆಗಿದ್ದು ನಿನ್ನಿಂದ ಕಾರಣ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ರಾಮಂದು.
ಅದೇ ಆಂಜನೇಯ ಇರೋದು ಒಳಗಡೆ.
ಏನದು?
ಚಿಮಣಿ ಚಿಮಣಿ. ಏನು ಕಾಣಿಸ್ತಿಲ್ಲ ಅಂತ ಅನ್ಕೋಬೇಡಿ. ಹಾ, ಟೋಲ್ ಹತ್ರ ಇದು ನಮ್ ಫಸ್ಟ್ ಟೋಲ್ ಬರ್ತಾರ ಇಲ್ಲಿ ಲೆಫ್ಟ್ ತಗೊಂಡು ರೈಟ್ ತಗೊಂಡು, ಸಾರಿ, ಹಾ ಲೆಫ್ಟ್ ತಗೊಂಡು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ಅಲ್ಲಿದ್ದೀವಿ. ಹೋಗ್ಲಿವಲ್ಲ ಅಂತ ಒಂದು ಫೀಲಿಂಗ್ ಐತೆ.
ಹೋಗಿಲ್ವಾ? ನಾನು ನಿಮ್ ಜೊತೆ ಬಂದಿರ್ಲಿಲ್ವಾ?
ಈ ತರ ಮನೆ ಹುಡುಗರ ಜೊತೆ ಹೋಯ್ತು ಕೇಳ್ತಾರ ನೋಡಿ, ಈ ತರ ಹೋಗ್ಲಿವಲ್ಲ.
ಹುಡುಗರ ಜೊತೆ
ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ ಹತ್ರ ಬೈಕಲ್ಲಿ, ಆದ್ರೆ
ನಿಮ್ ಲೈಫ್ ಮುಗ್ದೋಯ್ತಲ್ಲ.
ಈಗ ರೀಸೆಂಟ್ ಆಗಿ ಒಂದು ಇಲ್ಲೇ ಐತಲ್ಲ. ಅಲ್ಲ, ಈಗ ಹೆಂಗ್ ಗೊತ್ತಾ, ರೀಸೆಂಟ್ ಆಗಿ ಒಂದು ಸಾಂಗ್ ಟ್ರೆಂಡ್ ಆಯ್ತಲ್ಲ, ಬಂದ್ರು ಮೇಡಮ್ ಹೋಯ್ತು ನನ್ನ ಫ್ರೀಡಮ್ ಅಂತ. 7 ವರ್ಷ ಆಯ್ತು, ಹೋಯ್ತು ಫ್ರೀಡಮ್, ಮುಗೀತು, ಫ್ರೀಡಮೇ ಹೋಯ್ತು. ನಿನ್ಗೇನಾಗಲ್ಲ, ನಿನ್ಗೆ ಎಲ್ ಬೇಕು, ನಿನ್ ಎಲ್ಲಿ ಎಲ್ಗೋಬೇಕು ಅಂದ್ರೆ ಕರ್ಕೊಂಡು ಹೋಗ್ತೀನಿ ನಾನು.
ಅಡ್ಗೆ
ಇನ್ನೇನ್ ಬೇಕು?
ಕರ್ಕೊಂಡು ಹೋಗೋದು ಯಾರಿಗ್ ಬೇಕು? ಅಡ್ಗೆ ಮಾಡ್ಬಾರ್ದು, ಮನೆ ಕೆಲಸ ಮಾಡ್ಬಾರ್ದು, ಹಂಗಿರ್ಬೇಕು ನಾನು.
ಇವಾಗ ಮಾಡ್ತಿದ್ಯಲ್ಲ ಅಲ್ಲೇ 6 ತಿಂಗಳಿಂದ.
ಈಗ ಬ್ರೇಕ್.
ನೋಡಿ ನಮ್ಮ ಮರ್ಕನಲ್ಲಿ ಇದು ಬ್ರಿಡ್ಜ್ ಮಾಡ್ತಾ ಇದ್ದಾರೆ.
ಮಾರ್ಕೋನಹಳ್ಳಿ ಡ್ಯಾಮ್.
ಹಾ, they Markanahalli dam. Aarav Aarav next vlog ಬರ್ತಾನೆ, ಅವನೇ ಮಾಡ್ತಾನೆ, ಲಾಗ್ ಮಾಡ್ತಾನೆ. ನೀನ್ ನೋಡ್ತೀಯಣ್ಣ? ನೀನ್ ಏಕೆ?
ನನ್ ತೋರಿಸ್ಬೇಡ. ಅಷ್ಟು
ನಿನ್ಗೇನ್ ಫ್ಯಾನ್ಸ್ ಬಂದ್ರು? ಆಯ್ತಪ್ಪ, ಅಣ್ಣನ ಅಭಿಮಾನಿಗಳು ಯಾರಿದ್ದೀರೋ ಅವರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಸೋಣ ನಿಮ್ಮ ಅಭಿಮಾನಿಗಳು ಎಲ್ಲಾರು, ನಿಮ್ಮ ಫ್ರೆಂಡ್ಸ್ಗಳೆಲ್ಲರಿಗೂ.
ಅಭಿಮಾನಿ ಇರ್ತಾರೆ. ಒಳ್ಳೊಳ್ಳೆ ಕಂಟೆಂಟ್ಗಳು ಹಾಕ್ಬೇಕು.
ಕಂಟೆಂಟ್ ಏನ್ ಮಾಡೋದು ಹೇಳಪ್ಪ, ನೀನ್ ಹೇಳೋ.
ಇಮಿಡಿಯೇಟ್ ಫ್ಲಾಶ್ ಟೈಮ್ ತಗೊಂಡು
ಫ್ಲಾಶ್
ಫ್ಲಾಶ್ ಆನ್ ಮಾಡಿ ಮನೆ ಅಲ್ಲೇ ಹೇಳುತ್ತೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಅದು ಫ್ಲಾಶ್ ಆಯ್ತಿಲ್ಲ ಅಣ್ಣಂಗೆ, ವಯಸ್ಸಾಯ್ತಲ್ಲ.
ಆದ್ರೆ ದಿಲೀಪ್ ಮಾತ್ರ ಆಗಲ್ಲ ಅಣ್ಣ.
ನನಗಾಗಲ್ಲ ನೋಡು.
ಕಣ್ಣ ಹತ್ರ ಮಾತ್ರ ಆಯ್ತಾ?
ಈ ವಿಡಿಯೋ ಕಟ್ಟ, ಈ ವಿಡಿಯೋ ಕಟ್ಟ. ಮನೆ ಇಲ್ಲಿ ಇಲ್ಲ ಐತೆ.
ನಿಮ್ ಮನೆ ತಾವ್ರೆ ಹೂ ಇಲ್ಲೇ ಐತಲ್ಲ ಮನೆ.
ಹೋಗ.
ಈ ಜೋಡಿ ಮಾಡ್ತು. ಅದೇ ಕಸ ತೆಗಿತಾ ಇದ್ದೀರಾ, ಅದು ಈಸಿಗೆ ಸಿಗುತ್ತಾ? ಸಿಕ್ತು ಸಿಕ್ತು.
ಬರಲ್ಲ, ಹೇಳಕ್ಕಾಗಲ್ಲ ಅದನ್ನ.
ಮಗಿಗೆ ಕಣ್ಣಿಗೆ ಹೋಗ್ದಾಗ ಒಂಚೂರು ನೋಡ್ಕೊಳ್ರಪ್ಪ.
ಇಟ್ಕೊಳಪ್ಪ ಜಗು ಹಂಗೆ.
ಆಯ್ತಮ್ಮ, ಆಗೋಯ್ತು ಬನ್ನಿ, ಆಗೋಯ್ತು ಬನ್ನಿ, ಆಗೋಯ್ತು.
ಯಾರದು? ಯಾರದು ಬಂಗ್ರಿ?
ಎಲ್ಲಾರು ಒಂದೊಂದ್ ಐದೈದು ಹೊಡಿಯೋಗ್ರಿ. ಅಲ್ಲಿ ನಿಮ್ಮ ಅಪ್ಪರ ಕೈಲಿ ಒಂದ್ ಹೊಡಸ್ರಿ. ಎಲ್ಲಾರು ಒಂದೊಂದ್ ನೀಟಾಗಿ ಹೊಡೀರಿ. ಹೋಗಿಯಾ ನೋಡೋಣ ಏನ್ ಸ್ಪೀಡು. ಏ, ದೂರ ಹೋಗಿ, ದೂರ ಹೋಗಿ. ಹಾ, ಇವಾಗ ಹೊಡೆದು.
ಅವ್ರು ಯಾರೋ ಹಪ್ಪಳ ಇಟ್ಕೊಂಡು ತಿಂತಾ ಇದ್ರು, ಹಪ್ಪಳ ಹಾಕಿಲ್ಲ ಇವ್ರು. ಹೌದಾ? ಬೇಜಾರು ಕೊಡ್ಬೇಕು ಪ್ರಸಾದ ಅಂದ್ಮೇಲೆ.
ಅಲ್ಲ, ಇದು ಹೋಗದೆ.
ಸಾಕು, ಅದು ಕೆಳಗಡೆ ಬರ್ತಾ ಇಲ್ಲ.
ಎತ್ತು ಫುಲ್ಲು. ಬಟ್ ಎರಡನೇ ಎಣ್ಣೀರು ಇದು ಒಂದು, ಇದು ಎರಡನೇದು. ಹಾಂ.
ಹೋಗ್ ಬೇಗ, ಎತ್ಕೋಗಿ, ಎತ್ ಮಗ ಬೇಗ. ತಗೊಂಬ ತಗೊಂಬ.
ನಮ್ಮ ಅಪ್ಪಂದು ಎರಡನೇದು, ನಿಂದು ಎರಡನೇದು. ಹಾಂ, ಕರೆಕ್ಟ್ ಅಲ್ವಾ? ನಾವು ಲಾಗ್ ಮಾಡ್ತಾ ಇದೀವಿ, ನಮ್ಮ ಅಪ್ಪನ ಲಾಗ್ ಮಾಡ್ತಾ. ಎರಡನೇದು ಭವಿದು, ಎರಡನೇದು. ಇಲ್ಲ, ಇದು ಒಂದು ಫಸ್ಟ್ ಭವಿದೆ ಕೊಟ್ಟಿದ್ದನ್ನ. ಆರವನ ಮೆರವಣಿಗೆ ಹೋಗ್ತಾ ಇದ್ದೀವಿ. ಆರೋ ಮೆರವಣಿಗೆ ಈಗ. ಆರೋ ಯಾವ ಮನೆ ಇದು?
ಏ, ಯಾವ ಮನೆ ಇದು ಬಂಗಾರಿ ಇದು?
ಅದು ಮನೆ.
ನಗ್ತಾನೆ ನಗ್ತಾನೆ. ಅಲ್ಲಿ ನಿಮ್ ಮುತ್ತಾತ.
ಮಾಮ, ಮುತ್ತಾತ.
ನಿಮ್ ಮಾಮ, ಮುತ್ತಾತ ಎಲ್ಲ ಅವರೇ ಇಲ್ಲಿ.
ನೋಡಪ್ಪ ಇಲ್ಲಿ.
ಹೌದು ತಾತನ್ಗೆ.
ಹಂಗ ಮಕ್ಕಂಡ್ರೆ ನಮ್ಮ ದಿಲೀಪ್ನ ಎಲ್ಲೋ.
ನಮ್ಮ ಮಾಮಂದು.
ನಾನೇನು ಎಲ್ಲಿಗೂ ಹೋಗಂಗಿಲ್ಲ. ಕುಣಿತಾನೆ, ನಗ್ತಾನೆ, ಯಾರು ಮಾತಾಡ್ತಾರೆ.
ಅದು ನಿಂತಿರೋ.